ಹಲೋ ಗಾಯ್, ಇವತ್ತು ನೀವು ವಿಡಿಯೋ ಇವತ್ತು ಹೊಸ ದಿವಸ ತಗೊಬರ್ತೀವಿ. ನನಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಯಾರು ಕಮೆಂಟ್ ಮಾಡಿದ್ರು ಲಾಸ್ಟ್ ವಿಡಿಯೋದಲ್ಲಿ ಅಕ್ಕಿ ಸೋಕಿ ಕಲಿ ಫಸ್ಟ್ ಅಂತ? ನಾವು ಅಕ್ಕಿ ಸೋಕಿ ಮಾಡ್ತಾ ಇಲ್ಲ. ನಮ್ಮಪ್ಪ ನನಗೋಸ್ಕರ ತಂದಿದ್ದು ಸಾಕು, ಅದಕ್ಕೆ ಶೋಕಿ ನಾ ಮಾಡಲ್ಲ ನಾವು. ಜೊತೆ ಹೆಂಗಿದೆ ಕಮೆಂಟ್ ಮಾಡಿ.
ಇದೇ ಗೈಸ್ ಹೊಸ ಜೋಡಿ ಹೇಗೆ ಎತ್ಕೊಂಡು ಹೋಗ್ತೀನಿ.
ಹ್ಞೂ ಸರಿ.
ಆ ಜೋಡಿ ಕೊಟ್ಟಿದ್ದಾರೆ ಇವಾಗ ನಮ್ಮ ಫ್ರೆಂಡು. ನೋಡಿ ಹೆಂಗಿದೆ.
ಹಾಂ
ಮನೆ ಹತ್ರ ಹೋದ್ಮೇಲೆ ಬಿಟ್ಟ ಮೇಲೆ ತೋರಿಸ್ತೀನಿ ಕ್ಲೀನಾಗಿ. ಇದೆಲ್ಲ ನೋಡಿ ಅಕ್ಕಿ ತೋರಿಸ್ತೀನಿ ನೋಡಿ ಅವ್ರದ್ದು ಹೆಂಗಿದೆ ಅಂತ.
ಹಾಂ ಸರಿ ಅಣ್ಣ.
ಹೆಂಗೆ ಸಾಕವ್ರು ಗೊತ್ತಾ? ನನ್ನ ಇಲ್ಲಿ ಬಂದರೆ ಮನೆಗೆ ಹೋಗಕ್ಕೆ ಮನ್ಸು ಬರಲ್ಲ, ನೋಡ್ಕೊಂಡೇ ಇರೋಣ ಅನ್ಸುತ್ತೆ, ಆ ಥರ ಸಾಕವ್ರು.
ಎರಡು ಮೈಸೂರಿಗೆ ಹಾಂ, ಎರಡು ಮೈಸೂರಿಗೆ, ಎರಡು ಇಲ್ಲೇ ಒಬ್ಬ ಹುಡುಗ ಮೈಸಂದ್ರದಲ್ಲಿ ನಮ್ಮ ಫ್ರೆಂಡು.
ನೋಡಿ ಅಕ್ಕಿ
ಚೆನ್ನಾಗಿ
ಯಾವ ಥರ ಇದೆ ಗೊತ್ತಾ
ಓಡಾನ. ಹಾಂ, ಆಯ್ತು.
ನೋಡಿ.
ಬೆಳಗ್ಗೆ ಬಾಲ ಬಿಚ್ಚಿ ಬೆಳಗ್ಗೆ ಆರು ಗಂಟೆಗೆ ಬಿಟ್ಬಿಡ್ಲಾ?
ಒಂದೊಂದು ಗೂಡು ಒಂದೊಂದು ಗೂಡು ಕ್ಲೀನಾಗಿ ತೋರಿಸ್ತೀನಿ ನೋಡಿ ಹೆಂಗಿದೆ ಅಕ್ಕಿ.
ಏಳು ಗಂಟೆಗೆ ಬಿಡ್ತೀನಿ ಅಣ್ಣ, ಏಳು ಗಂಟೆಗೆ ಡ್ಯೂಟಿಗೆ ಹೋಗ್ತೀನಿ ನಾನು ಕರೆಕ್ಟಾಗಿ. ಇಲ್ಲ, ಹುಡುಗನ ನಮ್ಮ ತಮ್ಮನ ಮಗನ ಕೊಂಡಿಸ್ತೀನಿ. ಹಾಂ ಅಣ್ಣ, ಸರಿ. ಹಾಂ, ಆಯ್ತು.
ಯಾರಣ್ಣ?
ನೋಡಿ ಇದು ನೋಡಿ ಪಿಲಂಕದು
ಹಾಂ, ಗೂಡು ಈ ಗೂಡೆಲ್ಲ ಅವರೇ ಮಾಡಿಕೊಟ್ಟಿದ್ದು.
ಹಾಂ,
ಕಣ್ಣು. ಇದು ನಮ್ಮದೇ, ಇದೇ ತೊಗೊಂಬಂದಿದ್ದಾರೆ ಇವತ್ತು. ಅಕ್ಕಿ ಇವ್ರಿಗೆ ಕೊಟ್ಟಿದ್ದೀನಿ. ಅದಕ್ಕೆ ಜೊತೆ ಇಲ್ಲ ಗಂಡು, ಅದಕ್ಕೆ ಹೆಣ್ಣು ತೊಗೊಂಬಂದು ಇವ್ರಿಗೆ ಕೊಟ್ಟಿದ್ದೀನಿ, ಯಾವ್ದಾದ್ರು ಜೊತೆ ಮಾಡ್ಕೊಳ್ಳಿ ಅಂತ.
ಅವರೆಲ್ಲಣ್ಣ ಇರೋದು?
ಅವ್ರ ಮನೇಲಿ
ಆ, ಈ ದೊಡ್ಡಾಲದ ಮರ ರೋಡು.
ನೀನು ಅಕ್ಕಿ ನೋಡ್ಬಿಟ್ರೆ ಅಲ್ಲಿಂದ ಎದ್ದು ಬರಕ್ಕೆ ಮನ್ಸೇ ಬರಲ್ಲ ಅಂತ.
ಹಾ
ನೋಡಿ ಈ ಹೆಣ್ಣು ನಮ್ಮದೇ.
ನೋಡ್ರೆ ಒಂದು ನೋಡ್ಬೇಕು ಇಷ್ಟ.
ಅಣ್ಣ, ಇದೊಂದ್ ಮರಿ ಆದ್ಮೇಲೆ ಒಂದ್ ಸೆಟ್ ಮರಿ ಕೊಡ್ರಣ ನಂಗೆ. ಇದ್ರದ್ದು
ನೋಡಿ ಹೆಂಗಿದೆ ನೋಡಿ,
ಗಂಡ ಎತ್ಕೊಂಡು ಹೋಗಿದ್ದೀನಿ, ಬೇರೆ ಯಾವ್ದಾದ್ರು ಜೋಡಿ ಮಾಡಿದ್ಮೇಲೆ. ಹಾ ಹಾ
ಒಳ್ಳೊಳ್ಳೆ ಅಕ್ಕಿ ಮಡ್ಗವ್ರು ಮತ್ತೆ. ನೋಡಿ ಇದು ನಮ್ಮದೇ.
ಹಾ.
ಅಲ್ಲೇ ಐತಲ್ಲ ರೋಷನ್ ಗಾಡಿ.
ಯಾವುದು ಕೆಳಗಡೆದಾ?
ಹ್ಞೂ, ಅದು ಯಾವಾಗ ಆಡ್ಬೇಕು,
ಹಾ
ನೋಡಿ ಹೆಂಗಿದೆ ಅಕ್ಕಿ ನೋಡಿ,
ಯಾವ ಬ್ಲಡ್ ಲೈನ್ ಹೆಂಗ್ ಆಡುತ್ತೋ ಆ ಟೈಪ್
ಹಾ,
ನನಗೆ ಒಂಥರ ಖುಷಿ ಆಗ್ತೈತೆ ನೋಡೋಕ್ಕೆ.
ಅದು ಕಾಯ್ಬೇಕಷ್ಟೇ.
ಕಾಯ್ಬೇಕು.
ಇದ್ರದ್ದು ಇವಾಗ ಈ ಜೊತೆದು ಮರಿ ಈ ಸತಿ ಮರಿ ಆದರೆ ಮರಿ ಕೊಡ್ತೀನಿ ಅಂತ ಹೇಳವ್ರೆ. ಈ ಮರಿ ನಾನು ಎತ್ಕೊತೀನಿ ಆಮೇಲೆ. ನೋಡಿ ನಮ್ಮ ಲಾಫ್ಟು. ಬನ್ನಿ ಇವಾಗ ಅಕ್ಕಿ ಬಿಟ್ಟು ತೋರಿಸ್ತೀನಿ. ನಮ್ಮ ಲಾಫ್ಟಿಗೆ ಬಿಡೋಣ ಅಕ್ಕಿ. ಕಾಯ್ತಾ ಐತೆ ನಮ್ಮದೆಲ್ಲ ಅಕ್ಕಿ.
ಅಯ್ಯ.
ನೋಡಿ ಹೆಂಗಿದೆ.
ಇದನ್ನ ಸೇರಿ ನಾಲ್ಕು ಜೋಡಿ ಆಯ್ತು ಇವಾಗ ದೊಡ್ಡ ಜೋಡಿ. ಮರಿಗಳು ಕೊಟ್ಟೆ. ಆ ಮರಿ ಇತ್ತಲ್ಲ, ಆ ಮರಿನೂ ಕೊಟ್ಟು ಕಳ್ಸಿದೆ ಅವ್ರಿಗೆ. ಎಲ್ಲೋ ಮೈಸೂರು ತೊಗೊಂಡೋಗ್ತೀನಿ ಅಂದರು, ಸರಿ ಆಯ್ತು ಅಂತ ಕೊಟ್ಟಿದ್ದೀನಿ ಮೈಸೂರಿಗೆ. ನೋಡೋಣ, ನಮ್ಮ ಅಕ್ಕಿ ಮೈಸೂರಲ್ಲಿ ಆಡುತ್ತೆ ದೊಡ್ಡದಾದ್ಮೇಲೆ. ಮರಿ ಚೆನ್ನಾಗಿತ್ತು ಒಂದು ಮರಿ, ಇರಲಿ ಬಿಟ್ಟು ಕೇಳಿದ್ರು, ಎತ್ಕೊಂಡು ಹೋಗ್ತೀನಿ ಅಂದರು, ಕೊಟ್ಟಿದ್ದೀನಿ. ಇದೆ ನೋಡಿ ಹೊಸ ಗಂಡು ಹೆಂಗಿದೆ ನೋಡಿ ಗಂಡು ಎಲ್ಲ ಚೆನ್ನಾಗಿದೆ ಅಕ್ಕಿ ಮಾತ್ರ. ನೋಡೋಣ, ಬಟ್ ಹೆಣ್ಣು ಮಾತ್ರ ಮೂಳೆ ಹಂಗೆ ಆಚೆ ಬಂದ್ಬಿಟ್ಟೈತೆ, ಆ ಥರ ಐತೆ. ನಾವು ತಿನ್ನಿಸ್ಬೇಕು ಇವಾಗ, ನೋಡೋಣ ಹೆಂಗೆ ತಯಾರಾಗುತ್ತೆ ನಮ್ಮ ಹತ್ರ.
ಅಯ್ಯೋ ಗಂಟೆನೇ.
ನೋಡಿ ಹೆಣ್ಣು ತೋರಿಸ್ತೀನಿ ನೋಡಿ ಇವಾಗ. ಹೆಣ್ಣು ಚೆನ್ನಾಗೈತೆ ಒಟ್ಟಿನಲ್ಲಿ, ಸೂಪರಾಗೈತೆ ಹೆಣ್ಣು ಮಾತ್ರ. ನೋಡಿ ಹೆಣ್ಣು ಹೆಂಗಿದೆ ನೋಡಿ. ನೋಡಿ ಗೈಸ್, ಓಪನ್ ಮಾಡ್ತೀನಿ ಇವಾಗ. ನಮ್ಮ ಗೂಡಿಗೆ ಬಂದು ಸೇರ್ಕೊಂತೀವಿ ಇವಾಗ ಅಕ್ಕಿ, ಎರಡು ಅಕ್ಕಿ, ಹೊಸ ಅಕ್ಕಿ ನೋಡಿ. ಅವರೇ ಜೋಡಿ ಮಾಡಿಕೊಟ್ಟಿರೋದು, ಒಳ್ಳೆ ಜೋಡಿ ಕೊಟ್ಟವ್ರೆ. ಇದರಲ್ಲಿ ಪಟ್ಟ ಮಾಡಿಸ್ಕೊಂತ ಕೊಟ್ಟವ್ರೆ ಜೊತೆ. ನೋಡೋಣ ಏನಾಗುತ್ತ ಅಂತ. ಕಾಳಿ ಕಣ ಫಸ್ಟು, ಎಲ್ಲದಕ್ಕೂ ಕಾಳಿ ಕಣ. ಬಟ್ ಜೋಳ ಜಾಸ್ತಿ ಇದೆ, ಅದು ಖಾಲಿ ಆಗೋ ಗಂಟ ರಾಗಿ ಬಡ್ದಂಥ ಜೋಳನೇ ಇಕ್ತಾ ಇದ್ದೀನಿ. ಊರಿಂದ ತೊಗೊಂಬಂದಿರೋದು ಜೋಳ ನೋಡಿ. ಕೆಳಗಡೆ ಇದಲ್ಲ, ಅದು ಮಾತ್ರ ಸಿಂಗಲ್ ಆಗೋಯ್ತು ಇವಾಗ ಮರಿ.
ಬೆಳಗ್ಗೆ ಬಂದಿದ್ದೆ ಅಲ್ಲೇ ರಾಜಾಜಿನಗರ ಬಂದಿದ್ದೆ, ಬಾಡಿಗೆ ಬಂದಿತ್ತು ಅಲ್ಲಿಗೆ.
ಮಿಕ್ಕಿದ್ದು ನಾಲ್ಕು ಜೊತೆ ಆಯಿತು. ಒಂದೊಂದು ಜೊತೆ ತೋರಿಸ್ತೀನಿ ಬನ್ನಿ ನಿಮಗೆ ಆಮೇಲೆ. ಹೊಟ್ಟೆ ಹಸ್ಕೊಂಡ್ಬಿಟ್ಟೈತೆ, ಎಲ್ಲ ತಿಂತೈತೆ.
ಅದೀಗ ಕೈ ಅವಾಗಿನ ಥರ.
ಹ್ಮ್ ಏಕೆ?
ಇದು ಮೊಟ್ಟೆ ಎಕ್ಕೈತೆ, ಎರಡು ಮೊಟ್ಟೆ. ಮೂರು ದಿನ ಆಯಿತು ಮೊಟ್ಟೆ ಇಕ್ಕಿ. ಈ ಸತಿ ಮರಿ ಹೆಂಗೆ ಬರುತ್ತೋ ಗೊತ್ತಿಲ್ಲ. ನಮ್ಮ ತಾರ. ಬಟ್ ಅವಾಗೆಲ್ಲ ಚೆನ್ನಾಗಿ ಬರೋದು, ಇವಾಗ ಕೈಗೆ ಬರೋದೇ ಇಲ್ಲ. ಅವಾಗ ಸುಮ್ಮನೆ ಕೈ ಹಿಂಗೆ ಅಂದರೆ ಬರ್ತಾಯಿತ್ತು ಕೈ ಮೇಲೆ. ನೋಡಿ ಗೈಸ್, ಒಂದೊಂದು ಜೊತೆ ತೋರಿಸ್ತೀನಿ. ಹೊಸ ಜೊತೆ ಇದು ತೊಗೊಂಬಂದಿರೋದು.
ಮಿಕ್ಕಿದ್ದೆಲ್ಲ ಮಾಮೂಲಿ ಮೂರು ಜೊತೆ ಆಲ್ರೆಡಿ ಪೇರ್ ಇತ್ತಲ್ವ, ಆ ಮೂರು ಜೊತೆ ಪೇರ್ ಹಂಗೆ ಇದೆ. ಬಟ್ ಯಾರೋ ಕಮೆಂಟ್ ಮಾಡ್ತಾರ ಬ್ರೋ, ಅಕ್ಕಿ ಶೋಕಿ ಕಲಿ ಫಸ್ಟ್ ಅಂತ. ನಂಗೆ ಶೋಕಿ ಬಗ್ಗೆ ಗೊತ್ತೇ ಇಲ್ಲ. ನಾನು ಸುಮ್ಮನೆ ನನ್ನ ಖುಷಿಗೋಸ್ಕರ ಸಾಕ್ತೀನಿ, ನಾನು ಶೋಕಿ ಮಾಡೋಕ್ಕೆಲ್ಲ ಸಾಕಲ್ಲ, ನಾನು ಆಟಕ್ಕೆ ಬಿಡಲ್ಲ. ಅವನು ಹೇಳ್ತಾನೆ ಯಾವನು ಅಕ್ಕಿ ಶೋಕಿ ಫಸ್ಟ್ ಕಲಿ ಅಂತ. ನಾನು ಆಡ್ಸೋದೇ ಇಲ್ಲ ಮೇಲೆ, ಸುಮ್ಮನೆ ನನ್ನ ಖುಷಿಗೋಸ್ಕರ ಸಾಕ್ತಾಯಿದ್ದೀನಿ ಮನೇಲಿ ಅಷ್ಟೇ. ಅವ್ನು ಅಷ್ಟೊಂದು ಅಕ್ಕಿ ಬಗ್ಗೆ ಗೊತ್ತಿದ್ರೆ ಅವ್ನು ಕಮೆಂಟ್ ಮಾಡ್ತಾವನೆ, ಅವ್ನು ಸೋಕ್ದಾರ ಅನ್ಕೋಬೇಕು. ನಾನೇನು ಸೋಕ್ದಾರಲ್ಲ, ನನ್ನ ಖುಷಿಗೋಸ್ಕರ ಸಾಕ್ತಾಯಿದ್ದೀನಿ ನಾನು. ನಾನು ಯಾವತ್ತಾದರೂ ಹೇಳಿಲ್ಲ ನಾನು ಅಕ್ಕಿ ಆರಿಸ್ತೀನಿ, ನನ್ನ ಟೈಮ್ ಇಷ್ಟು ಅವರ್ ಆಡುತ್ತೆ ಅಷ್ಟು ಅವರ್ ಅಂತ, ಯಾವ ವೀಡಿಯೋದಲ್ಲೂ ಮಾಡಿಲ್ಲ, ಆ ಥರ ಹೇಳಿಲ್ಲ. ನೋಡಿ ಇದು ಇದ್ರ ಮರಿನೇ ಕೊಟ್ಟು ಕಳಿಸಿದ್ದು ಮೈಸೂರಿಗೆ. ಮರಿ ನೋಡಿದಿರಲ್ಲ ಲಾಸ್ಟ್ ವೀಡಿಯೋದಲ್ಲೆಲ್ಲ. ನಮ್ಮ ರಿಂಗು ಇದೆ ಕಾಲಲ್ಲಿ, ನೋಡೋಣ ಒಂದಿನ ಮೈಸೂರು ಹೋದಾಗ ನೋಡೋಣ, ನೋಡ್ಕೊಬರೋಣ ಎಲ್ಲ. ಸರಿ ಗೈಸ್, ಆಯಿತು. ವೀಡಿಯೋಗಳು ಮಾಡೋಕ್ಕಾಗ್ತಾಯಿಲ್ಲ, ಫ್ರೀ ಆಗ್ತಾಯಿಲ್ಲ ನಾನು. ನೋಡಿ ಜೋಳನೇ ತಿಂತಾಯಿದೆ ಎಲ್ಲನೂ. ನೋಡೋಣ, ಅವ್ನು ಕಮೆಂಟ್ ಮಾಡೋನಲ್ಲ, ಅದಕ್ಕೋಸ್ಕರ ಆದರೂ ನಾನು ಶೋಕಿ ಕಲಿಬೇಕು. ನಮ್ಮ ಗುರುಗಳ ಹತ್ರ ಕಲಿತೀನಿ. ಇವಾಗ ಅಕ್ಕಿ ಇಸ್ಕೊಂಬಂದ್ನಲ್ಲ ಅವರೇ ನಮ್ಮ ಗುರುಗಳು. ನೋಡೋಣ, ಕಲಿತೇ ಕಲಿತೇನೆ, ಅವನಿಗೋಸ್ಕರ ಆದರೂ ಕಲಿತೀನಿ ಶೋಕಿ. Okay guys, bye.
Bye friends.